Hello everyone, welcome to Shashi cooking. ಇವತ್ತಿನ video ನಾನು ಇಡ್ಲಿ ಮಾಡಿ ತೋರ್ಸಾತೀನಿ ನೋಡ್ರಿ. ಇಡ್ಲಿ ಮಾಡೋಕೆ ಒಂದು ನಾಲ್ಕು ಸ್ಟೆಪ್ ಕರೆಕ್ಟಾಗಿ ಮಾಡಿಬಿಟ್ರಿ ಅಂದ್ರೆ ನಿಮ್ಮ ಇಡ್ಲಿ ಹೂವು ಅಳ್ದಂಗೆ ಅಳ್ತಾವ, ಹಂಗೆ ಪುರು ಪುರು ಉಬ್ತಾವೆ, ಪೂರಿ ಉಬ್ದಂಗೆ. ಹಿಟ್ಟನ್ನು ಅಷ್ಟು ಚಲೋ ಉಬ್ತೈತಿ. ಈ ಥಂಡಿಗಾಲದಾಗಂತೂ ಹಿಟ್ಟು ಉಬ್ಬೋದು ಭಾಳ ಕಷ್ಟ ಐತಿ. ಈಗ ನಾಲ್ಕು ಸ್ಟೆಪ್ ಫಾಲೋ ಮಾಡಿಬಿಡ್ರಿ. ಫಸ್ಟಿಗೆ ನಾನು ಒಂದು ಗ್ಲಾಸ್ ಉದ್ದಿನ ಬೇಳೆ ತೊಗೊಂಡೇನಿ ನೋಡ್ರಿ. ಒಂದು ಕಿಲೋ ಇಡ್ಲಿ ಮಾಡಾತೇನೆ ನಾನು ಇವತ್ತು. ನಮ್ಮ ಮನೆಯೊಳಗೆ ಜಾಸ್ತಿ ಜನ ಇರೋದ್ರಿಂದ ನಾನು ಒಂದು ಕಿಲೋನ ಮಾಡ್ತೀನಿ. ಹಿಂದೊಮ್ಮೆ ಮಾಡಿದ್ದೆ, ಅದು ಒಂದು ಕಿಲೋದ ಮಾಡಿದ್ದೆ. ಈಗ ಒಂದು ಗ್ಲಾಸ್ ಉದ್ದಿನ ಬ್ಯಾಳೆ ತೊಗೊಂಡು ಅವನ್ನ ಒಂದು ಎರಡು ಸತಿ ನೀರೊಳಗೆ ಹಾಕಿ ಸ್ವಚ್ಛಾಗಿ ತೊಳ್ಕೊಂಬಿಡೋಣ್ರಿ. ಯಾವ ಬ್ಯಾಳೆ ಆತ್ರಿ, ನೀವು ಯಾವ್ದು ಸಾರಿಗಾತು ಏನು ಏನ ಹಾಕಿದ್ರು ಅಕ್ಕಿ ಆತು, ಸ್ವಚ್ಛಾಗಿ ತೊಳ್ಕೊಂಬಿಡ್ಬೇಕು ನೋಡ್ರಿ. ಪೌಡ್ರ್ ಅದು ಭಾಳ ಇರ್ತೈತಲ್ಲ, ಹಾಗಾಗಿ ನನಗೆ ಎರಡು ಸತಿ ತೊಳ್ಕೊಂಬಂದು ಇದಕ್ಕೆ ತುಂಬ ನೀರು ಹಾಕಿಡ್ತೇನೆ. ಇದು ಫಸ್ಟ್ ಸ್ಟೆಪ್ ನಂಬರ್ ಒನ್ ರೀ. ಉದ್ದಿನ ಬ್ಯಾಳೆ ಜಾಸ್ತಿ ಹೊತ್ತು ನೆನೆಸ್ಬಾರ್ದ್ರಿ, ಒಂದೂವರೆ ಇಲ್ಲಾಂದ್ರೆ ಎರಡು ತಾಸು ಅಷ್ಟೇ ನೆನೆಸ್ಬೇಕು ರೀ. ಜಾಸ್ತಿ ಒಟ್ಟು ಉದ್ದಿನ ಬ್ಯಾಳೆ ವಡಿಗಾತ ಇದು ಇಡ್ಲಿಗಾತ ಜಾಸ್ತಿ ನೆನ್ಸಕ್ಕೆ ಹೋಗ್ಬಾರ್ದು. ಈಗ ಇದನ್ನು ಒಂದೆರಡು ತಾಸು ನೆನೆಸ್ಕೊಂಬರ್ತೇನೆ ನೋಡ್ರಿ ನಾವು ಉದ್ದಿನ ಬ್ಯಾಳೆ. ಈಗ ಎರಡು ತಾಸು ಆತು ನೋಡ್ರಿ ಉದ್ದಿನ ಬ್ಯಾಳೆ ನೆಂದು. ನೋಡ್ರಿ ಎಷ್ಟು ಚಲೋ ಎರಡು ತಾಸಿಗೆ ಇಷ್ಟು ಚಲೋ ನೆನಿತಾವ. ನೀವು ಒಂದು ಐದಾರು ತಾಸು ಗಟ್ಟಲೆ ನೆನೆಸ್ಬಿಟ್ರಂದ್ರೆ ಅವು ಒಂಥರ ನೀರು ಹಿಡಿದು ಬಿಡ್ತಾವ್ರಿ ಉದ್ದಿನ ಬ್ಯಾಳೆ. ಹಾಗಾಗಿ ಇಷ್ಟು ನೆನೆಸ್ಬೇಕು ರೀ ಉದ್ದಿನ ಬ್ಯಾಳೆ. ಮತ್ತು ವಡಿ ಮಾಡ್ಬೇಕಾದ್ರೂ ಜಾಸ್ತಿ ನೆನೆಸ್ಬಾರ್ದ್ರಿ, ಅವಾಗ ಎಣ್ಣೆ ಕುಡಿತಾವವು. ಈಗ ನೆಂದೇವು ನೋಡ್ರಿ, ಇದು ನೀರಿಷ್ಟು ಬಸ್ಕೊಂಡ್ಬಿಡ್ತೇನೆ. ಈಗ ನೀರು ಬಸಲ್ದೆಲ್ಲ ಇಟ್ಕೊಂಡೆ ನೋಡ್ರಿ. ಇದಕ್ಕೀಗ ಅವು ಇಡ್ಲಿ ಹಗುರ ಆಗ್ಬೇಕಂದ್ರೆ ನಾವು ಚುಮ್ಮರಿಯಾರ ಅವಲಕ್ಕಿಯಾರ ಹಾಕೋತೇವಿ. ನಾನು ಚುಮ್ಮರಿ ಅವಲಕ್ಕಿ ಹಾಕೊಳತ್ತೇನೆ ನೋಡ್ರಿ, ಸಾರಿ. ಈಗ ಒಂದು ಗ್ಲಾಸ್ ಉದ್ದಿನ ಬೇಳೆ ಹಾಕಿದ್ನಲ್ರಿ, ಹಾಗಾಗಿ ನಾ ಅರ್ಧ ಗ್ಲಾಸು ಅವಲಕ್ಕಿ ಹಾಕ್ತೇನೆ ರೀ, ಜಾಸ್ತಿ ಹಾಕಕ್ಕೆ ಹೋಗ್ಬೇಡ್ರಿ. ಅವನು ಒಂದೆರಡು ಸತಿ ತೊಳೆದು ಬಿಡ್ತೇನೆ ನೋಡ್ರಿ ಅವಲಕ್ಕಿನೂ. ನೋಡ್ರಿ ಸ್ವಚ್ಛಾಗಿ ತೊಳ್ಕೊಂಬಿಡೋಣ ಅವಲಕ್ಕಿ. ಪ್ಲೀಸ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ. video ಇಷ್ಟ ಆದ್ರೆ ಒಂದು ಒಂದು ಕಮೆಂಟ್ ಮಾಡಿ ಹೆಂಗಾಗೈತಂತೆ video ಹೇಳಿಬಿಡ್ರಿ. ಈಗ ಅವಲಕ್ಕಿ ನೆನೆಸಿಟ್ಕೊಂಡಿದ್ನಲ್ರಿ, ಅದ್ರೊಳಗೆ ಇದು ಉದ್ದಿನಬೇಳೆ ಹಾಕ್ಕೊಂಡು ಒಂದು ಒಂದು ಅದು ರವಾ ತೊಳೆಯೋ ಮಟ್ಟ ಅಷ್ಟು ನೆನೆಸ್ಕೊಂಡು ನೋಡ್ರಿ. ಅಂದ್ರೆ ಉದ್ ಇದನ್ನು ಅವಲಕ್ಕಿ ಸ್ಮೂತ್ ಆಗ್ತಾವೆ. ಈಗ ಇದನ್ನು ಒಂದು ಸ್ವಲ್ಪ ರವಾ ತೊಳೆಯೋ ಮಟ್ಟ ಸೈಡ್ ಇಟ್ಕೊಂಡ್ಬಿಡೋಣ್ರಿ. ಈಗ ನಾನು ಒಂದು ಪ ಡಬ್ರಿ ತೊಗೊಂಡೆ ನೋಡ್ರಿ. ನಿಮ್ಮ ಮನೆಯೊಳಗೆ ಯಾವ್ದು ಸ್ಟೀಲಿಂದ ಇದ್ರೆ ಸ್ಟೀಲಿಂದ, ನಮ್ಮ ಮನೆಯೊಳಗೆ ಇದೈತೆ ಡಬ್ರಿ, ಇದನ್ನ ಹಾಕ್ಕೊಂಡೇನಿ. ಆಮೇಲೆ ಈಗ ಒಂದು ಕಿಲೋ ಪಾಕೆಟ್ ಪೂರ್ತಿ ಹಾಕ್ತೇನೆ ನೋಡ್ರಿ ನಾನು ಉದ್ದಿ ಇಡ್ಲಿ ರವಾ. ನೋಡ್ರಿ ಎಷ್ಟು ಜಿನಿಗೈತೆ ರವಾ. ಭಾಳ ದಪ್ಪ ರವಾ ತೊಗೊಂಡ್ರೆ ಸರಿ ಆಗೋದಿಲ್ಲ ರೀ, ಇಡ್ಲಿ ಒಳಗೆ ರವಾ ರವಾ ಅನಿಸ್ತೈತಿ ತಿನ್ನೋಬೇಕಾರೆ.
ದಪ್ಪ ದಪ್ಪ ಆಗ್ತೈತಿ ಇಡ್ಲಿದು ರವಾ ಬೇಯಾಕ ಬೇಂದ ಮ್ಯಾಗ ದಪ್ಪ ದಪ್ಪ ಆಗ್ತೈತೆ ರೀ. ಇದು ಇಷ್ಟು ಜಿನಗಾಗಿದ್ರೆ ಮಸ್ತ್ ಆಗ್ತಾವೆ ರೀ ಇಡ್ಲಿ, ಹೂಗತೆ ಆಗ್ತಾವೆ ನೋಡಿರಿ. ಇದನ್ನೂ ಒಂದು ಸ್ವಲ್ಪ ಒಂದು ಎರಡು ಸತಿ ನೀರು ಹಾಕಿ ತೊಳೆದು ಬಿಡ್ತೀನಿ. ಪೂರ ಒಂದು ಇಷ್ಟು ನೀರು ಇರ್ಲಾರ್ದಂಗೆ ಇಷ್ಟು ಪೂರ ಬಸಿಬೇಕು ನೋಡಿರಿ ನೀರು. ಮತ್ತು ಇನ್ನೊಂದು ಎರಡನೇದು ಸ್ಟೆಪ್ ರೀ ಇದು. ಸೆಕೆಂಡ್ ಇಡ್ಲಿ ರವಾ ನೆನೆಸ್ಬಾರ್ದ್ರಿ ಒಟ್ಟು, ಬರೀ ಒಂದು ಸ್ವಲ್ಪ ನೀರು ಹಾಕಿ ತೊಳೆದು ನಾ ಈಗ ಮಾಡಿದ್ನಿ ಅಲ್ರಿ, ಸೇಮ್ ಇದೇ ಟೈಪ್ ಮಾಡ್ಬೇಕು. ನೀರು ಹಾಕಿ ನೆನೆಸ್ಬಿಟ್ರೆ ಅದು ನೀವು ಹಿಟ್ಟು ಜಲ್ದಿ ಉಬ್ಬೋದಿಲ್ಲ ರೀ. ನಮಗೆ ಇಡ್ಲಿ ರವಾ ನೀರಾಗ ನೆನಿಬಾರ್ದ್ರಿ, ಉದ್ದಿನಬೇಳೆ ರುಬ್ಬಿ ಹಿಟ್ಟು ಹಾಕ್ತೇವಲ್ಲ ಅದ್ರೊಳಗೆ ರಾತ್ರಿ ನೆನಿಬೇಕು ರೀ. ಹಾಗಾಗಿ ನಾನು ಇಡ್ಲಿ ರವಾನ ಒಟ್ಟು ಹಾ ನೀರೊಳಗೆ ನೆನೆಸೋದಿಲ್ಲ ರೀ, ಪೂರ ನೀರೆಲ್ಲ ಬಸ್ಕೊಂಡು ಬಿಡ್ತೇನೆ ರೀ ತೊಳೆದ ಕೂಡಲೇ. ಅಂದ್ರೆ ಹಿಟ್ಟು ಜಲ್ದಿ ಉಬ್ತೈತಿ ಮತ್ತು ನೀರು ಅಂಶ ಇದ್ರೆ ಅದು ಲಘು ಉಬ್ಬೋದಿಲ್ಲ ರೀ ಬೆಳಗ್ಗೆ. ಮತ್ತು ಬೆಳಗ್ಗೆ ಟೈಮ್ ಥಂಡಿನೂ ಇರ್ತೈತಲ್ಲ ರೀ ರಾತ್ರಿ ಅದು, ಹಾಗಾಗಿ ಜಲ್ದಿ ಉಬ್ಬಂಗಿಲ್ಲ. ನಾವು ಆಮೇಲೆ ಬೇಕಂದ್ರೆ ನೀರು ಹಾಕ್ಕೋಬೋದು ಅದಕ್ಕೆ. ಈಗ ಉದ್ದಿನಬೇಳೆ ಅವಲಕ್ಕಿ ಎಲ್ಲ ನೆಂದೈತಲ್ರಿ, ಈಗ ಹಾಕೊಂಬಿಡೋಣ. ಎರಡು ಸ್ಟೆಪ್ ಆಗ್ತೈತೆ ನೋಡ್ರಿ, ಇದು ಭಾಳ ಐತಲ್ಲ, ಒಂದೇ ಸತ್ಯಕ್ಕೆ ಹಾಕೋದಾಗೋದಿಲ್ಲ. ಅವಲಕ್ಕಿ ಎಲ್ಲ ಸ್ಮೂತಾಗಿ ನೆಂದೈತ್ರಿ ಇದು. ಈಗ ಒಂದು ಸತಿ ರುಬ್ಕೋತೀನಿ. ಆಮೇಲೆ ಮೂರನೇ ಸ್ಟೆಪ್ ಏನಂದ್ರೆ ಒಂದು ಸ್ವಲ್ಪ ಉಗುರು ಬೆಚ್ಚ ನೀರು ತೊಗೊಂಡೇನಿ ನೋಡ್ರಿ ನಾನು. ಉಗುರು ಬೆಚ್ಚ ನೀರು ತೊಗೊಂಡ್ರೆ ಅದು ಒಂದು ಸ್ವಲ್ಪ ಲಘುನ ರಾತ್ರಿ ಬಿಸಿ ಇರ್ತೈತಲ್ರಿ, ಲಘು ಉಬ್ಬತೈತಿ. ಈಗ ನೀವು ತಣ್ಣೀರು ಹಾಕಿಬಿಟ್ರೆ ಲಘು ಉಬ್ಬೋದಿಲ್ಲ ಅದು. ನೀವು ಬ್ಯಾರೆ ಬ್ಯಾಸ್ಗ್ಯಾಗ ಬೇಕಾದ್ರೆ ತಣ್ಣೀರು ಹಾಕೋಬೋದು. ಈಗ ಚಳಿಗಾಲದಾಗ ಒಂದು ಸ್ವಲ್ಪ ಉಗುರು ಬೆಚ್ಚ ನೀರು ಮಾಡಿ ಹಾಕೊಂಡ್ಬಿಟ್ರೆ ಜಲ್ದಿ ಉಬ್ತೈತ್ರಿ ಹಿಟ್ಟು. ನೋಡಿರಿ ಈ ಥರ ರುಬ್ಬಬೇಕ್ರಿ. ಒಂದು ಸ್ವಲ್ಪ ನೀರು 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 ಇರಬಾರ್ದು ನೋಡಿರಿ, ಎಷ್ಟು ಚಲೋ ರುಬ್ಬೈತಿ, ಒಂದು ಸ್ವಲ್ಪ ಹೊಳಕ್ ಹಳಕಿಲ್ಲ. ಈಗ ಇಡ್ಲಿ ರವಾ ನೋಡಿರಿ ಪೂರ ಒಣದಾಗೈತೆ ನೋಡ್ರಿ, ಒಂದು ಸ್ವಲ್ಪ ನೀರಿನ ನೀರು ಒಂದು ಸ್ವಲ್ಪ ಇಲ್ಲ. ಈ ಥರ ಇರ್ಬೇಕ್ರಿ ನಮ್ಗೆ ಇಡ್ಲಿ ರವಾ. ಈಗ ರುಬ್ಬಿ ಉದ್ದಿನಬೇಳೆ ರುಬ್ಕೊಂಬಂದೇವಲ್ರಿ, ಅದ್ನ ಹಿಟ್ಟು ಇದಕ್ಕೆ ಹಾಕೊಂಡ್ಬಿಡ್ತೇನೆ ನೋಡಿರಿ. ನೋಡಿರಿ ಈ ಥರ ರಿಬ್ಬನ್ ಗತೆ ಬೀಳ್ಬೇಕ್ರಿ ಹಿಟ್ಟು, ಉದ್ದಿನಬೇಳೆ ಹಿಟ್ಟು ರುಬ್ಬಿದ್ದು ಪದ್ರ ಪದ್ರ ಆಗಿ. ನೀವು ಹಿಂಗೆ ನೀರು ಗತೆ ಹಿಂಗೆ ಸುರುವಂಗೆ ಮಾಡಿಬಿಟ್ರೆ ಅದು ಇಡ್ಲಿ ರವೆ ಟೇಸ್ಟ್ ಆಗೋದಿಲ್ಲ ರೀ, ಮತ್ತು ರುಚಿನೂ ಬರೋದಿಲ್ಲ. ಅದು ನೀರು ನೀರು ಆಗ್ಬಿಡ್ತೈತಿ ಹಿಟ್ಟು. ಮುಂಜಾನೆ ಮಟ್ಟ ಅಂದ್ರೆ ಉಬ್ಬೋದೂ ಇಲ್ರಿ ಅದು. ಆದಷ್ಟು ನಮ್ಗೆ ಇಡ್ಲಿ ಹಿಟ್ಟು ಗಟ್ಟಿನ ಮಾಡ್ಕೋಬೇಕ್ರಿ ರಾತ್ರಿ ಒಳಗೆ, ರಾತ್ರಿನಾಗ. ಬೆಳಗ್ಗೆ ಎದ್ದು ನೀರು ಹಾಕೊಳಕ್ಕೆ ಬರ್ತೈತ್ರಿ ನಮ್ಗೆ. ಈಗ ಎರಡು ಸತಿ ರುಬ್ಕೊಂಬಂದೆ ನೋಡ್ರಿ. ಈಗ ಪೂರ ಕೈಲೇನ ಎಷ್ಟು ತಿರುಗಿಸ್ತಿರಲ್ಲ ಪೂರ ಇಡ್ಲಿ ಹಿಟ್ಟು ಉದ್ದಿನಬ್ಯಾಳೆ ಮತ್ತು ರವೆ ಇಡ್ಲಿ ರವೆ ಎರಡೂ ಕೂಡ್ಕೋಬೇಕು ನೋಡ್ರಿ. ಪೂರ ಅಷ್ಟು ಚಲೋ ತಂಗೆ ಕೂಡಿಸ್ಕೋರಿ ಅದನ್ನ.
ಹಿಂಗೆ ಕೈಲೇ ಈಗ ಉದ್ದಿನ ಬೆ ವಡೆ ವಡೆ ಮಾಡ್ಬೇಕಾದ್ರೆ ಹೆಂಗೆ ಹಿಟ್ಟು ತಿರುವ್ತಿರಲ್ಲ, ಸೇಮ್ ಅದ ತಿರ ಥರನ ತಿರುವ್ರಿ. ನಾವು ಚಮಚಲೆ ತಿರುಗ್ಬೋದು ರೀ, ಆದ್ರೆ ಅದು ರವೆ ಒಂದೊಂದು ಕಡೆ ಹಂಗೆ ಕುಂತು ಬಿಡ್ತೈತಲ್ಲ, ಕರೆಕ್ಟ್ ಆಗೋದಿಲ್ಲ. ಈ ಕೈಲಿ ಆದ್ರೆ ಗೊತ್ತಾಗ್ತೈತೆ ನಮ್ಗೆ, ರವೆ ಆ ಕಡೆ ಈ ಕಡೆ ದಂಡಿಗೆ ಅದು ಕುಂತಿರ್ತೈತಲ್ಲ, ಕರೆಕ್ಟಾಗಿ ಕೂಡ್ಕೋತೈತೆ ರೀ ಹಿಟ್ಟು ಉದ್ದಿನಬೇಳೆ ಹಿಟ್ಟೊಳಗೆ. ನೋಡ್ರಿ ಎಷ್ಟು ಮಸ್ತ್ ಆಗೈತಲ್ಲ ಹಿಟ್ಟು, ಎಷ್ಟು ಚಲೋ ಆಗೈತೆ ನೋಡ್ರಿ. ಒಟ್ಟು ಸಪ್ರೇಟ್ ಸಪ್ರೇಟ್ ಆಗಬಾರ್ದು ರೀ ಇಡ್ಲಿ ರವೆ ಮತ್ತು ಉದ್ದಿನ ಬ್ಯಾಳೆ. ನೀವು ಹಿಂಗೆ ಒಮ್ಮೆ ಮಾಡ್ಕೊರಿ, ನಿಮ್ಗೆ ಅವಾಗ ಗೊತ್ತಾಗ್ತೈತೆ ನಿಮಗೆ. ಏನರ ಮಿಸ್ಟೇಕ್ ಇದ್ರೆ ಒಂದು ಸತಿ ಕಮೆಂಟ್ ಮಾಡಿ ಹೇಳ್ರಿ, ನಾನು ಹೇಳ್ತೀನಂತ. ಗೊತ್ತಾಗ್ಲಿಕ್ರ ಕೇಳ್ರಿ. ಯಾರೆಲ್ಲ video ನೋಡಾತ್ರಿ ಅವ್ರಿಗೆ thanks ರೀ. ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ, ಒಂದೇ ಒಂದು ಕಮ್ ಲೈಕ್ ಮಾಡಿರಿ. ಈಗ ನಾನು ಹಿಟ್ಟು ಉಬ್ಬಬೇಕಂತ ಗೊತ್ತಾಗಬೇಕಲ್ರಿ, ಹಾಗಾಗಿ ಒಂದು ವಾಟೆ ಹಾಕಿಡಾತೀನಿ ನೋಡ್ರಿ ನಿಮಗೆ ತೋರ್ಸಾಕಂತ ಹೇಳಿ. ಆಮೇಲೆ ಈಗ ರಾತ್ರಿ ಇದು ಹಿಟ್ಟೊಳಗೆ ವಾಟೆ ಹಾಕಿ ಒಂದು ಬಾಯಿ ಮುಚ್ಚಿ ಇಡ್ತೇನೆ ರೀ. ಈಗ ನೀವು ಇದ್ರ ಮ ಸಂಜೆ ಮುಂದೆ ಮಾಡಿ ಇಟ್ಕೋತೀರಿ. ಈಗ ನಾನು ಗ್ಯಾಸ್ ಎಲ್ಲ ರಾತ್ರಿ ಮಲ್ಕೊಳಕ್ಕೆ ಹೊಂಟಿದ್ದು ಹೋಗೋಬೇಕಾರೆ ಗ್ಯಾಸ್ ಎಲ್ಲ ಕಟ್ಟಿ ಒರೆಸ್ ಮ್ಯಾಗ ಒಂದು ಸ್ವಲ್ಪ ಹಂಚು ಬಿಸಿ ಮಾಡಿಟ್ಟೇನಿ ರೀ. ಹಂಚು ಬಿಸಿ ಮಾಡಿಟ್ಟು ಅದು ಇಡ್ಲಿ ರವಾ ಐತಲ್ರಿ, ಹಿಟ್ಟು ರುಬ್ಬಿದ್ದು ಡಬ್ರಿ ಅದ್ರ ಮ್ಯಾಗಿಟ್ಟು ಅದಕ್ಕೆ ಒಂದು ಪ್ಲೇಟ್ ಮುಚ್ಚಿ ಒಂದು ನಿಮ್ಮ ಮನೆಯೊಳಗೆ ಯಾವ್ದಾರ ಒಂದು ಟವಾಲದು ಇದ್ದಿದ್ದು ಹೊಚ್ಚಿ ಇಡ್ಬೇಕು, ಹಾಕ್ಬೇಕು ರೀ ಅದ್ರ ಮೇಲೆ. ನಮ್ಮ ಮನೆಯೊಳಗೆ ಗಾಳಿ ಭಾಳ ಬೀಸ್ತೈತಲ್ರಿ, ಹಾಗಾಗಿ ನಾನು ಹಿಂಗೆ ಮಾಡಿಡ್ತೇನೆ. ಈಗ ಬೆಳಗ್ಗೆ ಆಯ್ತು ನೋಡ್ರಿ. ನೋಡ್ರಿ ಎಷ್ಟು ಚಲೋ ಉಬ್ಬಿ ಬಂದೈತಲ್ರಿ ಹಿಟ್ಟು, ಪೂರ ವಾಟೆ ಒಳಗೆ ಹೋಗೈತೆ ನೋಡ್ರಿ, ಮ್ಯಾಲೆ ಬಂದ್ಬಿಟ್ಟೈತೆ ವಾಟೆ ಪೂರ ಅದ. ನೋಡ್ರಿ ಎಷ್ಟು ಚಲೋ ಉಬ್ಬಿ ಬಂದೈತೆ ಹಿಟ್ಟು. ಒಂದು ಒಂದು ನಾಲ್ಕು ನಾಲ್ಕು ಸ್ಟೆಪ್ ಈ ಥರ ಮಾಡಿಬಿಟ್ರಿ ಅಂದ್ರೆ ಹಿಟ್ಟು ನಿಮ್ಮ ಇಡ್ಲಿ ಹಂಗೆ ಹೂವು ಆದಂಗೆ ಆಗ್ತಾವೆ. ನೋಡ್ರಿ ಎಷ್ಟು ಚಲೋ ಆಗೈತಲ್ರಿ. ಈಗ ಇದನ್ನು ಕೆಳಗೆ ತಕೊಂಬಿಡೋಣ್ರಿ. ತಳಗೆ ತಕೊಂಡು ವಾಟೆ ತಕೊಂಬಿಡ್ತೇನೆ ನೋಡ್ರಿ ಅದ್ರಾಗಿಂದ. ನಾ ಉತ್ತರ ಕರ್ನಾಟಕದ ಅಡುಗೆ ಎಲ್ಲ ಮಾಡ್ತೇನೆ, ನಿಮ್ಗೆ ಯಾವ್ದಾರ ಬೇಕಂದ್ರೆ ಕಮೆಂಟ್ ಮಾಡಿ ಹೇಳ್ರಿ, ಮಾಡಿ ತೋರಿಸ್ತೇನೆ. ಈ ಗ್ಲಾಸ್ ತೆಗಿತೇನೆ ನೋಡ್ರಿ ಪೂರ. ನೋಡ್ರಿ ಹಿಟ್ಟು ಎಷ್ಟು ಚಲೋ ಬಂದೈತಿ, ಪೂರ ಉಬ್ಬೈತಿ. ಈಗ ಒಳಗೆ ತಿರುಗಿಸ್ತೇವಲ್ಲ, ಹಾಗಾಗಿ ಅದು ಪೂರ ಮತ್ತು ಒಳಗೆ ಹೋಗ್ತೈತೆ ರೀ, ಉಬ್ಬಿ ಬಂದಿರ್ತೈತಲ್ಲ. ಈಗ ನಾನಿದು ನಾಲ್ಕನೇ ಸ್ಟೆಪ್ ರೀ. ಈಗ ನಾನು ಇದಕ್ಕೆ ಸೋಡಾ ಹಾಕೋದಿಲ್ಲ ನೋಡ್ರಿ, ಉಪ್ಪು ಅಷ್ಟೇ ಹಾಕ್ತೇನೆ. ಹಿಟ್ಟು ಉಬ್ಬಿದ್ರಿಂದ ಸೋಡಾ ಹಾಕೋದಿಲ್ಲ. ನಾವು ಅಂಗಡಿ ಒಳಗೆಲ್ಲ ಹಾಕ ಹಾಕ್ತಾರೆ ಸೋಡಾ, ನಾವು ಮನೆಯೊಳಗೆ ಮಾಡೋದ್ರಿಂದ ಸೋಡಾ ಹಾಕಬಾರ್ದ್ರಿ ಅಷ್ಟು. ಅದು ಸೋಡಾ ಹಾಕೋದ್ರಿಂದ ಆರೋಗ್ಯಕ್ಕೆ ಚಲೋನಲ್ಲ, ಮತ್ತು ಹೊಟ್ಟೆ ಜಲ್ದಿ ತುಂಬ್ತೈತೆ ರೀ ಸೋಡಾ ಹಾಕಿದ್ರೆ.
ನಾಲ್ಕು ಐದು ತಿನ್ನೋರು ಎರಡಕ್ಕೆ ಸಾಕು ಅಂದ್ಬಿಡ್ತಾರೆ ಸೋಡಾ ಹಾಕಿದ್ರೆ. ಹಾಗಾಗಿ ಸೋಡಾ ಆದಷ್ಟು ಕಡ್ಮೆ ಮಾಡ್ಕೋಬೇಕ್ರಿ ನಾವು. ನೋಡಿರಿ, ಇದಿಷ್ಟು ಕಲಸಿಟ್ಟೆ ನಾನು. ನೀರು ಹಾಕ್ಕೊಂಡೆ, ಮತ್ತು ಒಂದು ಗ್ಲಾಸ್ ನೀರು ಹಾಕ್ಕೊಂಡು ಇದು ಹಿಟ್ಟು ಇಷ್ಟು ರೆಡಿ ಮಾಡಿಟ್ಕೊಂಡೆ. ಈಗ ಇಡ್ಲಿ ಪಾತ್ರೆಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡ್ಬಿಡೋಣ್ರಿ. ಎಣ್ಣೆ ಹಚ್ಚಿ ಒಂದು ಸ್ಪೂನ್ ಒಳಗೆ ಎರಡು ಇದು ಇಡ್ಲಿ ಇದಕ್ಕೆ ಹಾಕಿ ಬಟ್ಲಕ್ಕೆ ಹಾಕ್ತೀನಿ ನೋಡ್ರಿ ನಾನು. ನಿಮ್ಗೆ ಗೊತ್ತಾಕೈತಿ ಈಗ ಅದ ಇಡ್ಲಿ ಹೆಂಗೆ ಉಬ್ಬಿ ಬರ್ತಾವಂತ ಹೇಳಿ. ಇಷ್ಟು ನಾನು ಪೂರ ತುಂಬ ತುಂಬ ಹಾಕಿಲ್ಲ, ಒಂದು ಸ್ವಲ್ಪ ಸ್ವಲ್ಪ ಅರ್ಧ ಅರ್ಧ ಹಾಕಿನಲ್ರಿ, ಅದು ಪೂರ ತುಂಬಿನೂ ಇಲ್ಲ ಇಡ್ಲಿ ಬಟ್ಲ. ಈ ಫಸ್ಟಿಗೆ ನಾನು ಇಡ್ಲಿ ಪಾತ್ರದೊಳಗೆ ನೀರು ಹಾಕಿ ಕುದಿಯಾಕೆ ಇಟ್ಟಿದ್ದೆ ರೀ. ನೋಡ್ರಿ ಎಷ್ಟು ಪೂರ ಅದ, ಎಷ್ಟು ಇಷ್ಟು ಸ್ವಲ್ಪ ಹಾಕೇನ್ರಿ ಅದಕ್ಕೆ ಇಡ್ಲಿ ಹಿಟ್ಟು. ಪೂರ ಅದ ಆಮೇಲೆ ಉಬ್ಬಿ ಬರ್ತೈತಿ. ಈಗ ಬಾಯಿ ಮುಚ್ಚಿ ಒಂದು ಹದಿನೈದು ನಿಮಿಷ ಇಟ್ಬಿಡೋಣ್ರಿ ನಾವು. ನೋಡ್ರಿ ಎಷ್ಟು ಉಬ್ಬಿ ಬಂದೈತಿ ಹಿಟ್ಟು ಇಡ್ಲಿ. ಹೂವು ಅಳ್ಳದಂಗೆ ಅಳ್ಳ ಅಳ್ಳೈತ್ರಿ ಇಡ್ಲಿ. ಮತ್ತು ರವಾ ಭಾಳ ಜಿನಗಂತ ತೊಗೋಬೇಕು ನೋಡ್ರಿ. ರವಾ ಎಂಥ ತೊಗೋತೇವೆ ಅಂಥದ್ರ ಮ್ಯಾಗ ಹಂಗೆ ಇಡ್ಲಿ ಆಗ್ತಾವೆ ನಮ್ಮವು. ಒಂದು ಸ್ವಲ್ಪ ಊಟ ಉಟ್ಟಿದ್ರೂ ತಿನ್ನಾಕ ಬಾಯೊಳಗೆ ಚಲೋ ಅನ್ಸೋದಿಲ್ಲ ರೀ. ನೋಡ್ರಿ ಎಷ್ಟು ಸ್ಪಂಜಿ ಸ್ಪಂಜಿ ಆಗ್ಯಾವ ಇಡ್ಲಿ, ಎಷ್ಟು ಉಬ್ಬ್ಯಾವ ನೋಡ್ರಿ. video ಇಷ್ಟ ಆದ್ರೆ ಒಂದೇ ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ. video ನೋಡಿದ್ಕೆ ಎಲ್ಲರಿಗೂ thanks. Thank you watching for.